ನೋಡ್ತೀನಿ ಅದನ್ನ ನಾನು, ಏನು ಅಂತ ವಿಚಾರ ನೀವು ಹೇಳಿದಿರಲ್ಲ, ಯಾಕಂದ್ರೆ ಯಾರು ಆ ವಿಚಾರ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಯಾರು ಕಂಪನಿಯವರು ಹೇಳಿಲ್ಲ ನನಗೆ. ನೋಡ್ತೀನಿ ಅದು.
ಕಂಪ್ನಿಯವ್ರದಲ್ಲ ಸರ್, ಕಾರ್ಮಿಕರ ಸಮಸ್ಯೆ ಸರ್.
ಅಲ್ಲ, ಅರ್ಥ ಆಯ್ತು. ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಅವ್ರು ಏನಾದ್ರು ಹೇಳ್ಬೋದಾಗಿತ್ತು ನನಗೆ.
ಸರ್, ಅವರು ಕಂಪ್ನಿಯವ್ರು ಹೇಳಲ್ಲ ಸರ್, ಯಾಕಂದ್ರೆ ಅವರು ಕಾಂಟ್ರಾಕ್ಟರ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ.
ಸರ್, ಇವಾಗ ನನಗೆ ಅಲ್ಲ, ಇವಾಗ ನನಗೆ ಅಲ್ಲ, ನನ್ನ ಹತ್ರ ಹೋಂಡಾ ಕಂಪನಿಯವ್ರು ಬಂದು ಮಾತಾಡಿದ್ರು. ಅದು ಎರಡು ಲೈನ್ಸ್ ಇದೆ. ಒಂದು ಹೋಂಡಾ ಕಂಪನಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ಸ್ದು, ಒಂದು ಲೈನ್ ಎಂಪ್ಲಾಯೀಸ್. ಆ ಲೈನ್ ಎಂಪ್ಲಾಯೀಸ್ ಸುಮಾರು ಒಂದು 100-150 ಜನ ಬಂದಿದ್ರು ನನ್ನ ಹತ್ರ. ಅವ್ರೇನು ಹೇಳಿದ್ರು ಅಂದರೆ, ಕರೆಕ್ಟಾಗಿ ನಮಗೆ ಇದು ರೇಸ್ ಮಾಡ್ತಾ ಇಲ್ಲ ಇನ್ಕಮ್ಮು ಅಂತೆಲ್ಲ ಹೇಳ್ತಾರೆ. ಆ HR ಮಾತಾಡಿದ್ಮೇಲೆ ಆಲ್ರೆಡಿ ಅದನ್ನು ವಿಚಾರ ಮಾತಾಡಿದ್ದೀನಿ ಸರ್, ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇನೆ ಅಂದರು. ಒಂದು 2-3 ದಿನ ಆದಮೇಲೆ ಹುಡುಗರು ಬಂದು, ಸರ್ ನಮಗೆ ಸ್ಯಾಲ್ರಿ ಇನ್ಕ್ರೀಸು ಆಯಿತು, ಆಮೇಲೆ ಇದು ಅಂದರು. ಆ ಹೋಂಡಾ ಕಂಪನಿಯಿಂದ ನನಗೇನು ಅಂದರೆ, ಒಂದು ಕಂಪನಿಯಲ್ಲಿ ನಾನು ಹೇಳ್ತಾ ಇರೋದು, ಯಾಕಂದರೆ ಎಂಪ್ಲಾಯೀಸ್ ಬಂದರು. ಬಟ್ ವಿಸ್ಟ್ರಾನ್ ಕಂಪನಿದು ಒಂದು ಮಾತ್ರ ನಂದು ಕಂಪ್ಲೇಂಟ್ ಇದೆ ಅವರಿಂದ 3 ವರ್ಷ ಆದಮೇಲೆ ಅವ್ರನ್ನ ತೆಗೆದಾಕ್ತಾರೆ ಅಂತ. ಅದನ್ನು ಆಲ್ರೆಡಿ ನಾನು ಪಾರ್ಲಿಮೆಂಟಲ್ಲಿ ರೇಸ್ ಮಾಡಿದ್ದೀನಿ. ಆಮೇಲೆ ಮನ್ಸುಖ್ ಮಾಂಡ್ಯ ಏನು ಎಂಪ್ಲಾಯ್ಮೆಂಟ್ ಮಿನಿಸ್ಟರ್ ಇದ್ದಾರೋ ಅವ್ರಿಗೂ ಒಂದು ಲೆಟರ್ ಕೊಟ್ಟು, ಕಾಂಟ್ರಾಕ್ಟ್ ಬೇಸಿಸಲ್ಲಿ whether it is Honda company or BEML ಆದರೂ ಆಗಲಿ, ಯಾರಾದರೂ ಆಗಲಿ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೀವು ಕಾಂಟ್ರಾಕ್ಟರ್ ಯಾರಾದರೂ ಬಂದರೆ there is no problem. 3 years ಅಲ್ಲ, ಒಂದು 8 ವರ್ಷ 10 ವರ್ಷ ಆದರೂ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು. ಬಟ್ ಹೋಂಡಾ ಕಂಪನಿ ಒಂದು ಮಾತ್ರ ಯಾಕೋ ಅಂತ ಹೊಸ ಅಂದರೆ ಕಂಪನಿ ರೂಲ್ಸು ಅಂತಾರೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಅಂತ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀನಿ. ಅದನ್ನೇನಾದರೂ ಮಾಡಿದ್ರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾಕಂದರೆ ಸುಮಾರು ಜಾಸ್ತಿ ಈ ಏನು ವಿಸ್ಟ್ರಾನ್ ಇಲ್ಲ ಟಾಟಾ ಟೆಲಿಕಮ್ಯುನಿಕೇಶನ್ಸ್ ಬರ್ತಾ ಇದಾರೋ ಅವರೇ ಜಾಸ್ತಿ ಸ್ವಲ್ಪ ಇದು ಹೇಳ್ತಾ ಇರೋದು. ಸೊ ಅದನ್ನು ಸ್ವಲ್ಪ ಮಾತಾಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ.
3 ವರ್ಷ ಆದ್ಮೇಲೆ ಕಂಪ್ನಿಯಲ್ಲಿ ಟಾಟಾ ಎಲೆಕ್ಟ್ರಾನಿಕ್ಸ್ ಎಂಪ್ಲಾಯ್ಸ್ನೆಲ್ಲ ತೆಗಿತಾ ಇದ್ದಾರೆ.
ಅದೇ ನಾನು ಹೇಳಿದ್ದು, ಅದೇ ಹೇಳಿದ್ದು.
ಸರ್, ಮತ್ತೆ ಸ್ಥಳೀಯರು ಕೆಲಸ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಇದೆ ಸರ್.
ಅದನ್ನ ಹೇಳಿದ್ರೆ ಟ್ರೈನಿಂಗ್ ಇಲ್ಲ ಅಂತ.
ಅದೇ ಟ್ರೈನಿಂಗು ನಮ್ದು ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ, ಹುಡುಗರು 2 ತಿಂಗಳು 3 ತಿಂಗಳು ಮಾಡಿಬಿಟ್ಟು ಟ್ರೈನಿಂಗ್ ಆಗದೆ ಇರೋರು ಸ್ವಲ್ಪ ನಮಗೆ ಇಲ್ಲಿ ಮಾಡೋಕ್ಕಾಗಲ್ಲ, ಎಲ್ಲಿ ಯಾವಾಗ ಅಂದ್ರೆ ಯಾವಾಗ ರಜಾ ಹೊಟ್ಟೋಗೋದು ಹೇಳ್ದೆ, ಈ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಂತ ಅವ್ರು ಏನು ಕಂಪನಿಗೆ ಹೇಳಿದಾರೋ ಅದ್ರ ಪ್ರಕಾರನೇ ಈ 7 ದಿನ ಪ್ರೋಗ್ರಾಮ್ ಟ್ರೈನಿಂಗ್ ಮಾಡಿರೋದು. ಇದನ್ನೆಲ್ಲ ಮನವರಿಕೆ ಮಾಡಿದ್ಮೇಲೆ ಆಮೇಲೆ ಅವರು ಹೋದಾಗ there be a change, ಅದು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಅದಕ್ಕೆ ಪೈಲಟ್ ಪ್ರಾಜೆಕ್ಟ್ ಆಗಿ ಫಸ್ಟ್ 60 ಜನ ಹುಡುಗರನ್ನ ಯಾರು ನಾವಂತ ನಾವೇ ಸೆಲೆಕ್ಟ್ ಮಾಡಿ, ಅಂದರೆ ಪ್ರಿನ್ಸಿಪಲ್ ITI college principal ಮತ್ತು ಇಲ್ಲಾಂದ್ರೆ ಡಿಪ್ಲೊಮಾ ಕಾಲೇಜ್ ಅವ್ರನ್ನೇ ಸೆಲೆಕ್ಟ್ ಮಾಡಿಕೊಡಿ ಅಂತ ಕೇಳಿದ್ದೀವಿ. ನಾವು ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ನಿಮ್ಗೆ ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮಗೆ, 2-3 ವರ್ಷ ನಿಮ್ಮ ಜೊತೆ ಇದ್ದಾರೆ ಹುಡುಗರು. ಸೊ ಅಂಥ ಹುಡುಗರನ್ನ ಸೆಲೆಕ್ಟ್ ಮಾಡಿಕೊಡಿ ಅಂತ ಕೇಳಿದ್ದೀವಿ.